M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಸಾರಿಗೆ ಮುಷ್ಕರದ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ರಸ್ತೆಗಿಳಿಯದ ಬಸ್ಗಳು, ಡಿಪೋದಲ್ಲಿಯೇ ನಿಂತುಕೊಂಡಿರುವಂತಹ ಬಹುತೇಕ ಬಸ್ಗಳು ನಿಂತಲ್ಲೇ ನಿಂತಿವೆ ಎಂದು ಕೆಎಸ್ಆರ್ಟಿಸಿ ಡಿಪೋಗಳತ್ತ ಸುಳಿಯದ ಸಾರಿಗೆ ಸಿಬ್ಬಂದಿ. ಹುಬ್ಬಳ್ಳಿ ಗ್ರಾಮೀಣ ಘಟಕ ಹಾಗೆ ನಗರ ಘಟಕಗಳ ಬಸ್ಗಳು ಅಲ್ಲೇ ನಿಂತಿವೆ. ಡಿಪೋಗಳ ಮುಂದೆಯೇ ಅಲ್ಲಿ ನಿಂತಿರುವಂತದ್ದು. ಡಿಪೋಗಳ ಮುಂದೆ ಭದ್ರತೆಗಾಗಿ ಪೊಲೀಸರ ನಿಯೋಜನೆ ಕೂಡ ಮಾಡಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಕರ್ತವ್ಯಕ್ಕೆ ಹಾಜರಾಗಲ್ಲ ಅಂತ ಸಿಬ್ಬಂದಿ ಪಟ್ಟು ಹಿಡಿದುಕೊಳ್ತಿದ್ದಾರೆ. ಇನ್ನು ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಇರಬಹುದು, ಹುಬ್ಬಳ್ಳಿಯ ಬಸ್ ನಿಲ್ದಾಣ ಇದು. ಪ್ರತಿನಿತ್ಯವೂ ಕೂಡ ಸಹಸ್ರ ಸಾವಿರಾರು ಸಂಖ್ಯೆಯಲ್ಲಿ ಜನರ ಸಂಚಾರ ಇರ್ತಿತ್ತು, ಜನರ ದಟ್ಟಣೆ ಇರ್ತಿತ್ತು, ಬಸ್ಗಳು ಓಡಾಟವನ್ನು ನಡೆಸ್ತಾ ಇದ್ವು. ಆದರೆ ನಿಂತಲ್ಲೇ ಕೆಲ ಕೇವಲ ಬೆರಳೆಣಿಕೆ ಬಸ್ಗಳು ಮಾತ್ರ ಅಲ್ಲಿ ನಿಂತಿರುವಂಥದ್ದು. ಬಸ್ ಡಿಪೋ ಒಳಭಾಗದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ನಿಂತಲ್ಲೇ ನಿಂತಿವೆ ಬಸ್ಗಳ ಸಂಚಾರ ಯಾವುದೇ ರೀತಿ ಇಲ್ಲ ಅಲ್ಲಿ. ಅಲ್ಲಿ ಸಿಬ್ಬಂದಿಗಳಾಗ್ಲಿ ಅಥವಾ ನೌಕರರಾಗ್ಲಿ ಯಾರೂ ಕೂಡ ಕೆಲಸಕ್ಕೆ ಇನ್ನೂ ಕೂಡ ಹಾಜರಾಗಿಲ್ಲ. ಹಾಗಾಗಿ ಬಸ್ ನಿಲ್ದಾಣ ಕಂಪ್ಲೀಟ್ ಆಗಿ ಬಿಕೋ ಅಂತ ಇದೆ. ಇನ್ನು ಜನರಿಗೂ ಕೂಡ ಕೆಲವರಿಗೆ ಮಾಹಿತಿ ಸಿಕ್ಕಿರೋರು ಪಾಪ ಮನೆಯಲ್ಲೇ ಇದ್ದಾರೆ. ತಿಳಿದೇ ಇದ್ದಂಥವ್ರು ಬಸ್ ನಿಲ್ದಾಣಕ್ಕೆ ಬಂದು ಅಲ್ಲಿ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಸರ್ಕಾರ ಏನೋ ಒಂದು ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನ ಮಾಡಿದೆ ಅಂತ ಹೇಳ್ತಿದೆ. ಅದು ಎಷ್ಟು ಮಟ್ಟಿಗೆ ಅದು ಕಾರ್ಯರೂಪಕ್ಕೆ ಬರುತ್ತೆ ಅಂತ ಕಾದ್ ನೋಡ್ಬೇಕು. ಯಾಕಂದ್ರೆ ಇನ್ನು ಸ್ಕೂಲ್ಗಳು ಸ್ಟಾರ್ಟ್ ಆಗುತ್ತೆ, ಕೆಲ್ಸಕ್ಕೆ ಹೋಗುವಂಥವ್ರು ಸ್ಟಾರ್ಟ್ ಆಗ್ತಾರೆ, ಇವರೆಲ್ರಿಗೂ ಕೂಡ ಸಂಕಷ್ಟ ಅಂತೂ ಕಟ್ಟಿಟ್ಟಾಗುತ್ತೆ. ಇನ್ನು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ ಸಂಜಯ್, ನೋಡೋಣ.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ಮುಷ್ಕರಕ್ಕೆ ಕರೆ ನೀಡಿರುವಂಥದ್ದು. ಹುಬ್ಬಳ್ಳಿಯಲ್ಲಿ ಕೂಡ ಬಹುತೇಕವಾಗಿ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ಮುಷ್ಕರವನ್ನು ನಡೆಸ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಡಿಪೋದಿಂದಲೂ ಕೂಡ ಬಸ್ಗಳು ಇನ್ನೂ ಕೂಡ ಯಾವ ಬಸ್ಗಳು ಕೂಡ ಹೊರಡ್ತಾ ಇಲ್ಲ. ಇದೀಗ ನಾನು ಹುಬ್ಬಳ್ಳಿ ನಗರದ ಗ್ರಾಮೀಣ ಘಟಕದ ಬಸ್ ಮುಂಭಾಗದಲ್ಲಿದ್ದೇನೆ. ನಾನು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಡಿಪೋಗಳ ಮುಂದೆ ಪೊಲೀಸರ ನಿಯೋಜನೆ ಮಾಡಿರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಬೇರೆ ಸಿಬ್ಬಂದಿ ಬಂದು ಇಲ್ಲಿ ಬಸ್ಗಳನ್ನು ತಡೆಯುವಂಥದ್ದಾಗಲಿ ಅಥವಾ ಬೇರೆ ಏನಾದರೂ ಕಾನೂನು ಕ್ರಮಗಳನ್ನು ಕೈಗೊಳ್ಳಬಾರದು ಉದ್ದೇಶದಿಂದ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರನ್ನ ನಿಯೋಜನೆ ಮಾಡಿರುವಂಥದ್ದು. ನಾನು ಇನ್ನು ಈಗ ಡಿಪೋದಲ್ಲಿದ್ದೇನೆ. ಬಹುತೇಕ ಬಸ್ಗಳು ಬೆಳಗ್ಗೆ ಐದರಿಂದ ಮತ್ತು ಐದು ಮೂವತ್ತರಿಂದ ಸಂಚಾರವನ್ನು ಮಾಡ್ತಿದ್ದು. ಹುಬ್ಬಳ್ಳಿ ಹುಬ್ಬಳ್ಳಿ ಧಾರವಾಡ ಸೇರಿದಂತೆ ವಿವಿಧ ಗ್ರಾಮೀಣ ಭಾಗಗಳಿಗೆ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಗೆ ಇಲ್ಲಿಂದ ಬಸ್ಗಳು ಹೋಗ್ತಾ ಇದ್ವು. ಆದರೆ ಬಹುತೇಕ ಸಿಬ್ಬಂದಿ ಇನ್ನೂ ಕೂಡ ಯಾರು ಕೂಡ ಕರ್ತವ್ಯಕ್ಕೆ ಹಾಜರಾಗಿಲ್ಲ. ಹೀಗಾಗಿ ಡಿಪೋಗಳಲ್ಲೇ ಬಸ್ಗಳು ನಿಂತಿರುವಂಥದ್ದು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಆರು ಜಿಲ್ಲೆಗಳ ವ್ಯಾಪ್ತಿಯನ್ನು ಹೊಂದಿದೆ. ಬಹುತೇಕ ಸಿಬ್ಬಂದಿ ನಾವು ಮುಷ್ಕರದಲ್ಲಿ ಭಾಗಿಯಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ವಿಭಾಗದಲ್ಲಿ ಅಂದ್ರೆ ಈ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಬರೋಬ್ಬರಿ ಐದು ಸಾವಿರದ ಮುನ್ನೂರು ಬಸ್ಗಳು ಮತ್ತು ಇಪ್ಪತ್ತೊಂದು ಸಾವಿರ ಸಿಬ್ಬಂದಿ ಇದ್ದಾರೆ. ಬಹುತೇಕರು ಕೂಡ ನಾವು ಮುಷ್ಕರವನ್ನ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಬಸ್ಗಳನ್ನ ರಸ್ತೆಗಿಳಿಸಲ್ಲ ಅನ್ನುವಂಥದ್ದು ಮಾತನ್ನ ಹೇಳಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಡಿಪೋದಲ್ಲೇ ಬಸ್ಗಳು ಇರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ನಾವು ಇವತ್ತು ಕರ್ತವ್ಯಕ್ಕೆ ಹಾಜರಾಗಲ್ಲ ಅಂತ ಹೇಳ್ತಾರೆ. ಒಂದ್ ಕಡೆ ಸಂಸ್ಥೆ ಎಂ ಡಿ ಯಾವ ನೀವು ಮುಷ್ಕರವನ್ನ ಮಾಡಬಾರ್ದು, ಕರ್ತವ್ಯಕ್ಕೆ ಹಾಜರಾಗುವಂತೆ ಮನವಿ ಮಾಡಿದ್ದಾರೆ. ಆದ್ರೆ ಎಂ ಡಿ ಮಾತಿಗೂ ಕೂಡ ಯಾವ ಸಿಬ್ಬಂದಿ ಏನ ಅಂದ್ರೆ ಎಂ ಡಿ ಮಾತಿಗೂ ಕೂಡ ಕೇಳದೆ ಈಗ ಬಹುತೇಕ ಸಿಬ್ಬಂದಿ ಮುಷ್ಕರದಲ್ಲಿ ಭಾಗಿಯಾಗಿರುವಂಥದ್ದು.
ಕ್ಯಾಮರಾಮನ್ ಶಿವಾಜ್ ಜೊತೆ ಸಂಜಯ್, ಟಿವಿ ನೈನ್, ಹುಬ್ಬಳ್ಳಿ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.